ಒಂದು ಅಪಘಾತ ಬೀಳಗಿ ಕುಟುಂಬವನ್ನೇ ನಲುಗಿಸಿರುವಂಥದ್ದು ಬೀಳ್ಗಿ ಕುಟುಂಬ ಇದೀಗ ಅಕ್ಷರಶಃ ಕಣ್ಣೀರಲ್ಲಿ ಕೈ ತೊಳೆಯುವಂಥದ್ದು ಯಾಕಂದರೆ ಒಂದಲ್ಲ ಮೂರು ಸಾವುಗಳು ಆ ಒಂದು ಕುಟುಂಬದಲ್ಲಿ ಆಗಿರುವಂಥದ್ದು ಒಂದು ಕಡೆ ಮಹಾಂತೇಶ್ ಬೀಳ್ಗೆ ಮತ್ತು ಅವರ ಇಬ್ಬರು ಸಹೋದರು ಒಂದು ಕಡೆ ಮೃತಪಟ್ಟರೆ ಅದರ ಜೊತೆಗೆ ಅವರ ಸ್ನೇಹಿತ ಕೂಡ ಮೃತಪಟ್ಟಿರುವಂಥದ್ದು ಅಂದರೆ ಒಂದೇ ಕುಟುಂಬದಲ್ಲಿ ಮೂರು ಜನ ಸಾವಾಗಿದ್ದರೆ ಇನ್ನು ಅವರ ಸ್ನೇಹಿತ ಕೂಡ ಮೃತಪಟ್ಟಿರುವಂಥದ್ದು ಇಡೀ ರಾಮದುರ್ಗ್ ಇವತ್ತು ಅಕ್ಷರಶಃ ಕಣ್ಣೀರನ್ನು ಇಡ್ತಾ ಇರುವಂಥದ್ದು ತಮ್ಮ ಮನೆಯ ಮಕ್ಕಳನ್ನ ಕಳೆದುಕೊಂಡಂತಹ ದುಃಖವನ್ನು ಇಡೀ ರಾಮದುರ್ಗ ಪಟ್ಟಣದ ಜನರು ವ್ಯಕ್ತಪಡಿಸ್ತಾ ಇರುವಂಥದ್ದು ನಮ್ಮ ಜೊತೆಗೆ ಅವರ ಸಂಬಂಧಿ ಇದ್ದಾರೆ ಅವ್ರನ್ನ ಮಾತಾಡಿಸ್ತೇನೆ ಇವತ್ತು ಯಾವೆಲ್ಲ ರೀತಿ ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ ಮತ್ತು ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ ಕೇಳಿ ತಿಳ್ಕೊಳ್ತೇನೆ ಸರಿಗ ಮೊದಲೇದಾಗಿ ಬಿಳಗಿ ಕುಟುಂಬದಲ್ಲಿ ಮೂರು ಜನ ಒಬ್ರಲ್ಲ ಇಬ್ಬರಲ್ಲ ಮೂರು ಜನ ಕಳ್ಕೊಂಡು ಇವತ್ತು ಬಿಟ್ಟೈತಿ ಅದರಾಗ ಬಹುಮುಖ್ಯವಾಗಿ ನಿಮ್ಮ ಒಂದು ರತ್ನ ಕೂಡ ಹೋಗಿರುವಂಥದ್ದು ಸೊ ಇವತ್ತಿನ ಅಂತ್ಯ ಸಂಸ್ಕಾರದ ಯಾವ ರೀತಿಯಾಗಿ ಮಾಡೋಕ್ಕೆ ಪ್ಲಾನ್ ಅನ್ನು ಇವತ್ತು ಅಂತ್ಯಕ್ರಿಯೆಯನ್ನು ಅಂತಿಮ ದರ್ಶನವನ್ನ ನಮ್ಮ ಪಂಚಗಟ್ಟಿ ಮಠ ಅವರ ಶಾಲಾ ಆವರಣದೊಳಗೆ ಮ ಇಟ್ಟು ಇಟ್ಟು ಮೂರು ಗಂಟೆವರೆಗೂ ಅಲ್ಲಿ ಇಟ್ಟು ನಂತರ ನಮ್ಮ ಅವರ ಒಂದು ತೋಟದಲ್ಲಿ ಹಲಗತ್ತಿ ಬೈಪಾಸ್ ತೋಟದ ತೋಟದಲ್ಲಿ ಅವರ ಒಂದು ಅಂತಿಮ ಸಂಸ್ಕಾರವನ್ನು ಅಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡೈತಿ ಅದಕ್ಕೆ ನಮ್ಮ ರಾಮದುರ್ಗದ ಪೊಲೀಸರು ಆಯಿತು ಆಮೇಲೆ ತಹಸೀಲ್ದಾರ್ ಸಾಹೇಬರಾಯಿತು ಎಲ್ಲರೂ ಆ ಒಂದು ಇದಕ್ಕೆ ಸಹಕಾರ ಕೊಡತಾರೆ ಆಮೇಲೆ ನಮ್ಮ ಇವತ್ತು ಮಹಾಂತೇಶ್ ಬೆಳಿಗ್ಗೆಯವರು ಅವ್ರನ್ನ ಕಳ್ಕೊಂಡಿದ್ದು ಅವರು ಸಾವು ಒಂದು ನಮ್ಮ ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ ಬಿಳಗಿ ಕುಟುಂಬಕ್ಕೆ ಅಲ್ಲ ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ ಇಡೀ ರಾಜ್ಯಕ್ಕನ ಒಂದು ತುಂಬಲಾರದಂಥ ನಷ್ಟ ಅಂತನು ಅಂತಂದನ್ನು ನಾನಲ್ಲಿ ಹೇಳಿ ಬಯಸ್ತೀನಿ ಯಾಕಂತಂದ್ರೆ ಅವರು ಐ ಎ ಎಸ್ ಅಧಿಕಾರಿಯಾಗಿ ಅನೇಕ ಜಿಲ್ಲೆಗಳಲ್ಲಿ ಬೀದರ್ ಇರ್ಬೋದು ನಮ್ಮ ಧಾರವಾಡ ಇರ್ಬೋದು ಬೀದರ್ ಇರ್ಬೋದು ನಂತರ ದಾವಣಗೆರೆ ಆಮೇಲೆ ಬೆಸ್ಕಾಮ ಆಗಿ ಬಹಳ ಒಂದು ಅತ್ಯುನ್ನತವಾದಂಥ ಅಚ್ಚುಕಟ್ಟಾದಂಥ ಸೇವೆಯನ್ನು ಸಲ್ಲಿಸಿದ್ದು ಒಂದು ಮಾದರಿ ಆಗಿತ್ತು ಅಂತಂದಂಗೆ ಇವತ್ತು ಅಂತ್ಯಕ್ರಿಯೆಯನ್ನು ಅಂತಿಮ ದರ್ಶನವನ್ನು ನಮ್ಮ ಪಂಚಗಟ್ಟಿ ಮಠ ಅವರ ಶಾಲಾ ಆವರಣದೊಳಗೆ ಮ ಇಟ್ಟು ಇಟ್ಟು ಮೂರು ಗಂಟೆವರೆಗೂ ಅಲ್ಲಿ ಇಟ್ಟು ನಂತರ ನಮ್ಮ ಅವರ ಒಂದು ತೋಟದಲ್ಲಿ ಹಲಗತ್ತಿ ಬೈಪಾಸ್ ತೋಟದ ತೋಟದಲ್ಲಿ ಅವರ ಒಂದು ಅಂತಿಮ ಸಂಸ್ಕಾರವನ್ನು ಅಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡೈತಿ ಅದಕ್ಕೆ ನಮ್ಮ ರಾಮದುರ್ಗದ ಪೊಲೀಸರು ಆಯಿತು ಆಮೇಲೆ ತಹಸೀಲ್ದಾರ್ ಸಾಹೇಬ್ರಾಯ್ತು ಎಲ್ಲರೂ ಆ ಒಂದು ಇದಕ್ಕೆ ಸಹಕಾರ ಕೊಡತಾರೆ ಆಮೇಲೆ ನಮ್ಮ ಇವತ್ತು ಮಹಾಂತೇಶ್ ಬೆಳಗ್ಗೆ ಅವರು ಅವ್ರನ್ನ ಕಳ್ಕೊಂಡಿದ್ದು ಅವರು ಸಾವು ಒಂದು ನಮ್ಮ ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ ಬಿಳಿ ಕುಟುಂಬಕ್ಕೆ ಅಷ್ಟೇ ಅಲ್ಲ ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ ಇಡೀ ರಾಜ್ಯಕ್ಕನ ಒಂದು ತುಂಬಲಾರದಂಥ ನಷ್ಟ ಅಂತಂದನ್ನು ನಾನಲ್ಲಿ ಹೇಳಿ ಬಯಸ್ತೀನಿ ಯಾಕಂತಂದ್ರೆ ಅವರು ಐ ಎ ಎಸ್ ಅಧಿಕಾರಿಯಾಗಿ ಅನೇಕ ಜಿಲ್ಲೆಗಳಲ್ಲಿ ಬೀದರ್ ಇರ್ಬೋದು ನಮ್ಮ ಧಾರವಾಡ ಇರ್ಬೋದು ಬೀದರ್ ಇರ್ಬೋದು ನಂತರ ದಾವಣಗೆರೆ ಆಮೇಲೆ ಬೆಸ್ಕಾಂ ಅಂಬಡಿಯಾಗಿ ಬಹಳ ಒಂದು ಅತ್ಯುನ್ನತವಾದಂಥ ಅಚ್ಚುಕಟ್ಟಾದಂಥ ಸೇವೆಯನ್ನು ಸಲ್ಲಿಸಿದ್ದು ಒಂದು ಮಾದರಿ ಅಂತಂದ